ಅವ್ರು ಮಾಡಿರುವಂಥ ಒಳ್ಳೆ ಕೆಲಸ, ಅವ್ರು ನಡ್ಕೊಂಡಿರುವಂಥ ಒಳ್ಳೆ ರೀತಿ, ಅವ್ರನ್ನ ಸದಾ ಈ ಕ್ಷೇತ್ರದ ಶಾಸಕರಾಗಿ, ಈ ರಾಜ್ಯದ ಮಂತ್ರಿಯಾಗಿ ಉಳಿಸ್ಬೇಕಂತೇಳಿ
ಅವ್ರ ಕೈಲಾದ ಸಹಾಯ ಮಾಡ್ತಾರೆ. ಯಾವುದೇ ತೊಂದರೆ ಅಂತ ಬಂದರೆ ತೊಂದರೆ ನಿವಾರಣೆ ಮಾಡ್ತಾರೆ.
ಈ ಕ್ಷೇತ್ರದ ಉದ್ದಗಲಕ್ಕೂ ಮತ್ತು ಈ ರಾಜ್ಯದ ಉದ್ದಗಲಕ್ಕೂ ಅವರು ಸೇವೆಯನ್ನು ಮಾಡಲಿಕ್ಕೆ ಅವರಿಗೆ ಭಗವಂತ ಶಕ್ತಿ ಸಾಮರ್ಥ್ಯನ ಕೊಡಲಿ.
ಬೈರತಿ ಬಸವರಾಜ ನೀವು ರಾಜ್ಯ ಉಪಾಧ್ಯಕ್ಷರಾಗಿದ್ದಾರೆ.
ಕೆ ಆರ್ ಪುರ ಕ್ಷೇತ್ರದ ಜನಪ್ರಿಯ ನಾಯಕರಾದಂಥ ಬೈರತಿ ಬಸವರಾಜಣ್ಣವರ ಐವತ್ತೊಂಬತ್ತನೇ ಒಂಬತ್ತನೇ ಹುಟ್ಟುಹಬ್ಬದ ಆಚರಣೆ ಬಹಳ ಅದ್ಧೂರಿಯಾಗಿ ಆಗ್ತಾ ಇದೆ. ಈಗ ತಾನೇ ನಮ್ಮ ಸಂಸದರಾದಂಥ ಸದಾನಂದ ಗೌಡರು ಬಂದು ಹೋಗಿದ್ದಾರೆ, ವಿಶ್ ಮಾಡಿ ಹೋಗಿದ್ದಾರೆ. ಅದೇ ರೀತಿ ಎಲ್ಲ ಗಣ್ಯರು ಬರ್ತಾರೆ. ಜನಜಾತ್ರೆ, ಜನಮರಳು ಈ ನಮ್ಮ ಕ್ಷೇತ್ರದಲ್ಲಿ ಬೈರತಿ ಬಸವರಾಜನನ್ನ ಮೆಚ್ಕೊಂತಾರೆ ಇರೋರು ಯಾರೂ ಇಲ್ಲ ಅನ್ನೋದು ಈ ಜನಗಳು ನೋಡಿ ಮಾಧ್ಯಮಗಳ ಮುಖಾಂತರ ತಾವು ತಿಳಿಸ್ಬೇಕಾಗತ್ತೆ. ಅವ್ರು ಮಾಡಿರುವಂಥ ಒಳ್ಳೆ ಕೆಲಸ, ಅವ್ರು ನಡ್ಕೊಂಡಿರುವಂಥ ಒಳ್ಳೆ ರೀತಿ, ಅವ್ರನ್ನ ಸದಾ ಈ ಕ್ಷೇತ್ರದ ಶಾಸಕರಾಗಿ, ಈ ರಾಜ್ಯದ ಮಂತ್ರಿಯಾಗಿ ಉಳಿಸ್ಬೇಕಂತೇಳಿ ಈ ಹುಟ್ಟಿ ಹಬ್ಬದ ದಿನ ಅವರಿಗೆ ಶುಭಾಶಯಗಳನ್ನ ಕೋರಿ ಈ ಹಾರೈಕೆನ ಅವ್ರಿಗೆ ಹೇಳ್ತಾ ಇದ್ದೀವಿ.
ಈ ದಿನ ನಮ್ಮ ಕ್ಷೇತ್ರದ ಜನಪ್ರಿಯ ಶಾಸಕರು, ಮಾಜಿ ಮಂತ್ರಿಗಳಾದ ಬಸವರಾಜಣ್ಣನವರ ಹುಟ್ಟುಹಬ್ಬ. ಹುಟ್ಟುಹಬ್ಬ ಅನ್ನೋದಕ್ಕಿಂತ ಇದೊಂಥರ ಜಾತ್ರೆ ಥರ ನಡೀತಾ ಇದೆ. ಅವ್ರು ಮಾಡಿರುವಂಥ ಕೆಲಸ, ಅವ್ರು ಮಾಡಿರುವಂಥ ಸೇವೆ ಇವತ್ತು ಕೆ ಆರ್ ಪುರಂ ಕ್ಷೇತ್ರದ ಪ್ರತಿಯೊಬ್ಬ ಜನತೆಗೂ ಮುಟ್ಟಿದೆ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ. ಯಾಕೆ ಅಂತ ಹೇಳಿದ್ರೆ, ಅವರು ಮನೆ ಹತ್ರ ಯಾರೋ ಒಬ್ಬರು ಕಷ್ಟ ಅಂತ ಬಂದರೆ ಅವ್ರನ್ನ ಬರೀ ಕೈಯಲ್ಲಿ ಕಳ್ಸೋದಿಲ್ಲ. ಅವ್ರ ಕೈಲಾದ ಸಹಾಯ ಮಾಡ್ತಾರೆ. ಯಾವುದೇ ತೊಂದರೆ ಅಂತ ಬಂದರೆ ತೊಂದರೆ ನಿವಾರಣೆ ಮಾಡ್ತಾರೆ. ಒಂದಿನ ಆಗಿಲ್ಲ ಅಂದರೆ ಇನ್ನೊಂದು ದಿನ ಹೋದರೆ ಹಂಡ್ರೆಡ್ ಪರ್ಸೆಂಟ್ ಕೆಲಸ ಮಾಡಿಕೊಡ್ತಾರೆ. ಅಂಥ ಶಾಸಕರು ಸಿಕ್ಕಿರೋದು ನಮ್ಮ ಅದೃಷ್ಟ. ಅವರ ಸೇವೆ ಇನ್ನೂ ನಮ್ಮ ಇಡೀ ರಾಜ್ಯಕ್ಕೆ ಬೇಕು. ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಉನ್ನತವಾದ ಸ್ಥಾನಕ್ಕೆ ಹೋಗಬೇಕು ಮತ್ತು ಒಳ್ಳೆ ಒಳ್ಳೆ ಅಧಿಕಾರದಲ್ಲಿ ಅವ್ರು ಇರಬೇಕು. ಯಾಕೆಂದರೆ ಅದರಿಂದ ಬಡವರಿಗೆ ತುಂಬ ಅನುಕೂಲ ಆಗುತ್ತೆ. ಅದಕ್ಕೋಸ್ಕರ ದೇವರು ಅವರಿಗೆ ಒಳ್ಳೆ ಆಯಸ್ಸು, ಐಶ್ವರ್ಯ, ಒಳ್ಳೆ ಅಭಿವೃದ್ಧಿ ಕೊಟ್ಟು ಅವರನ್ನು ಇನ್ನೂ ಹೆಚ್ಚಿನ ವರ್ಷ ದೇವರು ಚೆನ್ನಾಗಿಡ್ಲಿ ಅಂತ ನಾನು ಕೇಳ್ಕೊಳ್ತೇನೆ.
ಹೆಸರು, ತಮ್ಮ ಹೆಸರು?
ನನ್ನ ಹೆಸರು ಕೆ ಚಂದ್ರಶೇಖರ್ ಅಂತ. ನಾನು ವಿಜಯಪುರ ವಾರ್ಡ್ನ ಮುಖಂಡ.
ಹುಟ್ಟುಹಬ್ಬ ಬೈರತಿ ಬಸವರಾಜಣ್ಣ ಅವರು ಆಚರಿಸ್ಕೊಂತಿದ್ದಾರೆ. ತಾವೆಲ್ಲ ಬಂದು ಶುಭ ಕೋರ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಹೇಳ್ತಾರೆ
ನಮಗೆಲ್ಲ ಬಹಳ ಒಂದು ಸಂತೋಷದ ವಿಷಯ. ಅವರು ಹುಟ್ಟುಹಬ್ಬ ಆಚರಣೆ ಮಾಡೋ ಸಂದರ್ಭದಲ್ಲಿ ನಾವೆಲ್ಲ ಬಂದು ಅವರಿಗೆ ಶುಭಾಶಯಗಳನ್ನ ಕೋರ್ಲಿಕ್ಕೆ ಇಷ್ಟಪಟ್ಟು ಬಂದಿದ್ದೀವಿ. ಕರ್ನಾಟಕ ರಾಜ್ಯದ ಮಾಜಿ ಸಚಿವರು, ಕ್ಷೇತ್ರ ಜನಪ್ರಿಯ ಶಾಸಕರು, ರಾಜ್ಯ ಬಿಜೆಪಿ ಉಪಾಧ್ಯಕ್ಷರು, ನಮ್ಮೆಲ್ಲ ನಮ್ಮೆಲ್ಲ ನಾಯಕರು ಆದಂಥ ಶ್ರೀಯುತ ಬಸವರಾಜಣ್ಣವರು ಇವತ್ತು ಹುಟ್ಟುಹಬ್ಬವನ್ನು ಸಡಗರ ಸಂಭ್ರಮದಿಂದ ಎಲ್ಲ ಅವರ ಅಭಿಮಾನಿಗಳು ಸೇರಿ ಇವತ್ತು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ಅವರ ಕುಟುಂಬಕ್ಕೆ, ಅವರಿಗೆ ಭಗವಂತ ಮತ್ತು ನಮ್ಮ ಅಭಿಮಾನಿಗಳು ಹೆಚ್ಚು ಅವ್ರಿಗೆ ಆಶೀರ್ವಾದವನ್ನು ಮಾಡಿ ಈ ಕ್ಷೇತ್ರದ ಉದ್ದಗಲಕ್ಕೂ ಮತ್ತು ಈ ರಾಜ್ಯದ ಉದ್ದಗಲಕ್ಕೂ ಅವರು ಸೇವೆಯನ್ನು ಮಾಡಲಿಕ್ಕೆ ಅವರಿಗೆ ಭಗವಂತ ಶಕ್ತಿ ಸಾಮರ್ಥ್ಯನ ಕೊಡಲಿ ಅಂತೇಳಿ ನಾವೆಲ್ಲ ಅವರ ಅಭಿಮಾನಿಗಳಾಗಿ ಬಂದು ಅವರು ಶುಭವನ್ನು ಕೋರಲಿಕ್ಕೆ ಭಾಳ ಒಂದು ಸಂತೋಷದ ವಿಷಯವಾಗಿದೆ. ಹಾಗಾಗಿ ಎಲ್ಲರೂ ನಾವು ಶುಭಾಶಯಗಳು ಕೋರಿದ್ದು ಕೋರಲಿಕ್ಕೆ ಬಂದು ಇವತ್ತು ಶುಭಾಶಯ ಕೋರಿದ್ದೇವೆ. ಧನ್ಯವಾದಗಳು.
ಈಗ ರಾಜ್ಯ ಉಪಾಧ್ಯಕ್ಷರ ಬಗ್ಗೆ ಆಗಿ ಆಯ್ಕೆ ಆಗಿದ್ದಾರೆ. ಸೊ
ರಾಜ್ಯ ಉಪಾಧ್ಯಕ್ಷರಾಗಿರೋಕ್ಕೆ ನಮ್ಮೆಲ್ಲ ಅಭಿಮಾನಿಗಳಿಗೂ, ಕ್ಷೇತ್ರದ ಎಲ್ಲ ಮುಖಂಡರಿಗೂ, ಕ್ಷೇತ್ರ ಉದ್ದಗಲಕ್ಕೂ ಎಲ್ಲ ಅವರ ಕಾರ್ಯಪಡೆ ಏನಿದೆ ಅವರೆಲ್ಲ ಬಹಳ ಸಂತೋಷ ಆಗಿದೆ. ರಾಜ್ಯ ಉದ್ದಗಲಕ್ಕೂ ಅವರು ಪ್ರವಾಸವನ್ನು ಮಾಡಿ ಇನ್ನು ಮುಂದಿನ ಎಲ್ಲ ಚುನಾವಣೆಗಳಲ್ಲಿ ಪಕ್ಷವನ್ನು ಅಧಿಕಾರಕ್ಕೆ ತರಲಿಕ್ಕೆ ಎಲ್ಲ ಪ್ರಯತ್ನವನ್ನು ಮಾಡಲಿಕ್ಕೆ ಅವರ ಹಿಂದೆ ನಾವೆಲ್ಲ ಸಹಕಾರವನ್ನು ನೀಡ್ತೇವೆ. ಅವರ ಉದ್ದಗಲಕ್ಕೂ, ರಾಜ್ಯದ ಉದ್ದಗಲಕ್ಕೂ ಹೋರಾಡಿ ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅಂತೇಳಿ ನಮ್ಮೆಲ್ಲರ ಅಭಿಲಾಷೆ ಆಗಿದೆ.
ತಮ್ಮ ಹೆಸರು ಮತ್ತೆ ಏನಾಗಿದೆ?
ಲೋಕೇಶ್ ನಾಗರೇಶ್ವರ ನಾಗರಹಳ್ಳಿ ಮುಖಂಡರು.